Hello sir, U plus ಟಿವಿಂದ ಮಾತಾಡ್ತಾ ಇರೋದು.
ಹಲೋ ಸರ್, ನಮಸ್ತೆ ಸರ್.
ಹಾಂ ಸರ್ ಹೇಳಿ, ಅಂದರೆ ಕಾರ್ತಿಕ್ ಫ್ಯಾಮಿಲಿಯ ಬಗ್ಗೆ ತಾವು ಹೇಳ್ತೀನಿ ಅಂದರೆ ಸರ್ ಏನು ಹೇಳ್ತೀರಿ ಸರ್?
ಹಾಂ ಹೌದು ಹೌದು, ನಮ್ಮ ಹೆಸರು ಅಶೋಕ್ ಅಂತ.
ಓಕೆ.
ನಾನು ಪಕ್ಷಿಗೆರೆ ಅವರ ಹೋಟೆಲ್ ಹೋಟೆಲಿನ ಹತ್ತಿರವೇ ಒಂದು one
ಹ್ಞೂ
maybe one minute walking distance for my house. ನನ್ನದು ಮನೆ ಅಲ್ಲಿ ವಾಕಿಂಗ್ ಡಿಸ್ಟೆನ್ಸಲ್ಲಿ ಉಂಟು.
ಓಕೆ.
ನಾನು ಪಕ್ಷಿಕೆರೆಯಲ್ಲಿ ಹುಟ್ಟಿ ಬೆಳೆದವ.
ಹಾಂ ಹಾಂ
ಈಗ ನಾನು ದುಬೈಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ.
ಹ್ಞೂ
ಅವರು karthik family ಮೂವತ್ತ ಒಂದು ಮೂವತ್ತೊಂದೂವರೆ ವರ್ಷ ಆಯಿತು ಇಲ್ಲಿ ನಮ್ಮ ಪಕ್ಷಿಕೆರೆಗೆ ಬಂದು.
ಹ್ಞೂ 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 ಓಕೆ
ಓಕೆ, ಅದು ಕಾರ್ತಿಕ್ ಒಂದು ವರ್ಷ ಮಗು ಇರುವಾಗ ಕಾರ್ತಿಕ್ ಅವರು ಪಕ್ಷಿಕೆರೆಗೆ ಬಂದರು.
ಹ್ಞೂ ಓಕೆ
ಮತ್ತು ಮೂರು ಆಮೇಲೆ ಮೂರು ವರ್ಷ ಕಲ್ ಕಣ್ಮಣಿಗೆ ಆಗಿದೆ ಆ ಟೈಮಲ್ಲಿ, ಮತ್ತು ಐದು ಐದೂವರೆ ವರ್ಷ ಕಲ್ಯಾಣಿಗೆ ಆಗಿದೆ.
ಹ್ಞೂ ಹ್ಞೂ ಓಕೆ.
ಸೊ ಆವಾಗ ನಾನು ಅವರ ಚಿಕ್ಕ ಮಕ್ಕಳನ್ನು ಎತ್ಕೊಂಡು ಪಕ್ಷಿಕೆರೆಗೆ ನಾನು ಸುತ್ತಿ ನಮ್ಮ ಮನೆಗೆಲ್ಲ ಅವರು ಬರ್ತಿದ್ರು.
ಹ್ಞೂ ಹಾಂ ಹಾಂ
ನಾನು ಮತ್ತು ಅಟ್ಲೀಸ್ಟ್ ಹೇಳುದಂದ್ರೆ ಅವರ ಹೋಟೆಲ್ನಲ್ಲಿ ಸಹ ನಾನು ರಜೆ ದಿವಸದಲ್ಲಿ ಕೆಲಸ ಮಾಡ್ತಿದ್ದೆ, ಗ್ಲಾಸ್ ಪ್ಲೇಟ್ ತೊಳಿತಿದ್ದೆ.
ಹ್ಞೂ ಓಕೆ ಓಕೆ
ಸೊ ಅವರು ಅವರ ಅವರ ನೇಚರ್ ಅಂದರೆ ಭಟ್ರನವರದ್ದು, ಶ್ಯಾಮಲ ಭಟ್ ಮತ್ತು ಅವರ ಅಕ್ಕ ಹೇಳ್ತಿದ್ರಲ್ಲ, ಸೊ ಅವರು ಭಾರಿ ಒಳ್ಳೆ ಮನುಷ್ಯರು.
ಹಾಂ ಹಾಂ
ಇಲ್ಲದ್ರೆ ಕೆಲವು ಹೋಟೆಲ್ ಕೆಲಸ ಮಾಡೋದು, ಅದು ಮಾಡು ಇದು ಮಾಡು ಲೇಟ್ ಮಾಡೋದು, ಅವರು ಇಷ್ಟು ಒಳ್ಳೇದು ನನಗೆ ಇದು ಮಾಡ್ತಿದ್ರು. ನಾವು ನಮ್ಮದು ಚಿಕ್ಕಂದ ಇರುವಾಗ ನಮ್ಮ ಹತ್ರ ಅಷ್ಟು ಏನು ಇದಿರಲಿಲ್ಲ, ಸೌಲಭ್ಯತೆ ಇರಲಿಲ್ಲ.
ಹಾಂ ಸರಿ ಹ್ಞೂ ಓಕೆ
ರಜೆಯಲ್ಲೆಲ್ಲ ಕೆಲಸ ಮಾಡ್ತಿದ್ದೇವೆ ನಾವು ಊರಿನಲ್ಲಿ. ಓಕೆ, ಸೊ ಆವಾಗ ಅವರು ಅಷ್ಟು ಒಳ್ಳೆ ಬಿಹೇವಿಯರ್ ಅವರದ್ದು, ಭಾರಿ ಒಳ್ಳೆ ನೇಚರ್ ಅವರದ್ದು. ಸೊ ಅಂಥವರು ಈ ರೀತಿ ಮಾಡ್ಲಿಕ್ಕಿಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಲಾಸ್ಟ್ ನಾನು ಊರಿಗೆ ಜುಲೈ ಇಪ್ಪತ್ತ್ ಮೂರಕ್ಕೆ ನಾನು ಊರಿಗೆ ಬಂದಿದ್ದೆ.
ಹ್ಞೂ
ಸೊ ನನಗೆ ಆಗಸ್ಟ್ ಅವರು may be fourteen fourteen thirteen ನನಗೆ ಅವರು ಸಿಕ್ಕಿದ್ರು.
ಓಕೆ.
ಯಾರು ಶ್ಯಾಮಲ, ನಮ್ಮ ಹಿಂದ್ಗಡೆ ಸರ್ಕಾರಿ ಬಾವಿ ಉಂಟು, ಆ ಬಾವಿ ಹತ್ರ ಅವ್ರು ಯಾವಾಗಲೂ ಸಿಗ್ತಾರೆ ನನಗೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಸೊ ಮಾರ್ಕೆಟ್ ಅಲ್ಲಿ ನನಗೆ ಸಿಕ್ಕಿದ್ರು ಅವರು, ಹೇಗಿದ್ದೀರ ಅಂತ ಮಾತನಾಡಿ ನನಗೆ ಅವರು ಎಂತ ಹೇಳಿದ್ರು, ನನ್ನ ಮಗನನ್ನು ಒಂದು ಕೆಲಸ ಇದ್ರೆ ನೋಡಿ, ಅಲ್ಲಿ ದುಬೈಯಲ್ಲಿ ಎಂತಾದ್ರು ಕೆಲಸ ಇದ್ರೆ ನೋಡಿ ಚೆಕ್ ಮಾಡಿ ಅಂತ ಅದು ಸಹ ಅವರು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ನಾನು ಹೇಳಿದ್ದೆ, ಓಕೆ ಓಕೆ ತೊಂದರೆ ಇಲ್ಲಮ್ಮ, ಅವರಿಗೆ ನನಗೆ ಸಿಗ್ಲಿಕ್ಕೆ ಹೇಳಿ ಆಯ್ತಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಅವರು ಇಷ್ಟು ಹೇಳುವವರು ತನ್ನ ಮಗನಿಗೆ ಹೊರದೇಶಕ್ಕೆ ಹೋಗ್ಲಿಕ್ಕೆ ಟ್ರೈ ಮಾಡಿ ಅಂತ ಬೇರೆಯವರ ಹತ್ರ ಕೈ ಚಾಚುವಾಗ ಅವರು ತಾಯಿ ಮತ್ತು ಅಕ್ಕ ಈ ತರ ಮಾಡ ಮಾಡಬಹುದು, ಮಾಡೋದಿಲ್ಲ, ಸಾಧ್ಯವೇ ಇಲ್ಲ.
ಓಕೆ ಹ್ಞೂ ಹ್ಞೂ
ಇದು ಒಂದು ಎರಡು ತಿಂಗಳ ಮುಂಚೆದು, ಎರಡು ಎರಡೂವರೆ ತಿಂಗಳಾಯ್ತು ಸರ್.
ಓಕೆ
ಓಕೆ, ಸೊ ಆ ರೀತಿ ಅವರು ಮಾಡುದಿಲ್ಲ ಅಂತ ನನ್ನ ಅನಿಸಿಕೆ. ಅವ್ರು ಮಾಡ್ಲಿಕ್ಕೆ ಸಹ ಇಲ್ಲ. ಯಾಕೆಂದ್ರೆ ಈ ಕಲ್ಯಾಣಿ ಮತ್ತು ಕಲ್ಯಾಣಿ ಕಣ್ಮಣಿ ಕಲ್ಯಾಣಿ ಮತ್ತು ಕಾರ್ತಿಕ್ ಈ ಚಿಕ್ಕ ಮಕ್ಕಳನ್ನು ನಮ್ಮ ಮನೆಗೆ ಸಹ ಬರ್ತಿದ್ರು, ನಮ್ಮ ಮನೆಯಲ್ಲಿ ಊಟ ಸಹ ಮಾಡ್ತಿದ್ರು ಅವರು ಅಂತ ಅವರು.
ಹ್ಞೂ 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 ಹ್ಞೂ
ಮತ್ತು ಅವರ ನಾನು ಇರುವಾಗ ಪಂಚಾಯತಿ ನಾನು ಮುನ್ಸಿಪಾಲ್ಟಿ ನೀರು ಬಿಡ್ತಿದ್ದೆ ಆ ಪಕ್ಷಿಗೆರೆಯಲ್ಲಿ.
ಓಕೆ ಓಕೆ.
ಸೊ ಆವಾಗ ಸಹ ನಾನು ನನಗೆ ನಾನು ಇಷ್ಟು ಅಲ್ಲಿ ಕೆಲಸ ಎಲ್ಲ ಮಾಡುವಾಗ ನನಗೆ ಅವರು ಯಾವಾಗಲೂ ಹಣ ತಗೊಳ್ತಿರ್ಲಿಲ್ಲ ಅಂತ ಭಟ್ರು ಅವರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅವರಿಗೆ ಒಂದು ಜಾತಿ ಭೇದ ಅಂತ ಅವರ ಅವರ ಜಾತಿ ಭೇದ ಅಂತ ಅವರ ಮನುಷ್ಯ ಇದರಲ್ಲಿಲ್ಲ. ಯಾಕೆಂದ್ರೆ ನಿಮ್ಗೆ ಸಹ ಸರ್ ಗೊತ್ತುಂಟು, ಬ್ರಾಹ್ಮಿನ್ಸ್ ಅಲ್ಲಿ ಬ್ರಾಹ್ಮಿನ್ಸ್ ಅಲ್ಲಿ ಸ್ವಲ್ಪ ಅವರಿಗೆ ಎಲ್ಲ ಮುಟ್ಟಬಾರ್ದು ಅಂತ ಅದು ಸಹ ಗೊತ್ತುಂಟು.
ಹ್ಮ್. ಹ್ಮ್. ಮಡಿ ಮೈಲಿಗೆ ತುಂಬಾ ಜಾಸ್ತಿ.
ಸೊ ಅಂತಂದ್ರೆ ಹೌದು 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 ನಾರ್ಮಲಿ ಅದು ಅವರ ಒಂದು ಇದು.
ಹ್ಮ್. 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 ಹ್ಮ್.
ಓಕೆ, ಅದಕ್ಕೆ ನಾವು ಏನು ಹೇಳಲಿಕ್ಕಿಲ್ಲ. ಲೇಕಿನ್ ಅವರು ಇದ್ದಾರಲ್ಲ ಸರ್, ಅವರು ಆ ಥರ ಏನಿಲ್ಲ, ಭಾರಿ ಒಳ್ಳೆ ಜನ ಅವರು.
ಹ್ಮ್. ಹ್ಮ್. ಹ್ಮ್.
ನನ್ನ ಮಟ್ಟಿಗೆ ನಾನು ನೋಡಿದ ಮಟ್ಟಿಗೆ ಮೂವತ್ತ ಒಂದೂವರೆ ವರ್ಷ ಆಯ್ತು ಅವರು ಪಕ್ಷಿಗೆರೆ ಬಂದು.
ಹ್ಮ್.
ಅಂದ್ರೆ ನನಗೆ ಹದಿನೈದು ವರ್ಷ ಇರುವಾಗ ಹದಿನೈದು ವರ್ಷ ಇರುವಾಗ ಅವರು ಪಕ್ಷಿಗೆರೆಗೆ ಬಂದಿದ್ರು.
ಹ್ಮ್. ಹ್ಮ್. ಓಕೆ.
ಸೊ ಅಲ್ಲಿಂದ ಇಷ್ಟರ ತನಕ ಪರಿಚಯ ಉಂಟು. ಲಾಸ್ಟ್ ನನಗೆ ಅವರು ಕಾರ್ತಿಕ್ ಸಹ ಕಾರ್ತಿಕ್ ಸಹ ನನಗೆ ಆಗಸ್ಟ್ ಸಾರಿ ಹೌದು ಸೆಪ್ಟೆಂಬರ್ ಫೋರ್ಟೀನ್ ಫಿಫ್ಟೀನ್ ನನಗೆ ಸಿಕ್ಕಿದ್ರು ಅವರು ಸೆಪ್ಟೆಂಬರ್ ಅಲ್ಲಿ ಸಹ.
ಓಕೆ. ಹಾ. ಹ್ಮ್. ಹ್ಮ್ ಹ್ಮ್. ಹ್ಮ್.
ಆವಾಗ ನನಗೆ ಆಕ್ಟಿವಾದಲ್ಲಿದ್ದರು, ವೈಟ್ ಒಂದು ಆಕ್ಟಿವಾ ಇತ್ತು ಅವರ ಹತ್ರ ಕೈಯಲ್ಲಿ.
ಹ್ಮ್ ಹ್ಮ್.
ಸೊ ನಾನು ಸಹ ನಾನು ಸಹ ಆಕ್ಟಿವಾದಲ್ಲಿದ್ದೆ. ನಾನು ಇಂಜೆಕ್ಷನ್ ತಗೊಳ್ಳಿಕ್ಕೆ ಅಂತ ಸುರತ್ಕಲ್ಗೆ ಹೋಗುವಾಗ ಅವರು ನನಗೆ ಎಸ್ಕೋಡಿಯಲ್ಲಿ ಎಸ್ಕೋಡಿ ಎಸ್ಕೋಡಿಯಲ್ಲಿ ಸಿಕ್ಕಿದ್ರು.
ಹ್ಮ್. ಓಕೆ. ಹ್ಮ್. ಹ್ಮ್.
ಆವಾಗ ನನಗೆ ಅವರು ಹೇಳಿದ್ರು, ನಮಸ್ಕಾರ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ನಾನು ಹೇಳಿದೆ ತಾಯಿ ಅವರು ಸಹ ಚೆನ್ನಾಗಿದ್ದಾರೆ,
ಓಕೆ.
ಏನಾದರೂ ಏನಾದರೂ ಹೆಲ್ಪ್ ಮಾಡ್ತೀರಾ ಅಂತ ಕೇಳಿದ್ರು. ಎಂತ ಬೇಕಂತ ಹೇಳಿದೆ.
ಓಕೆ. ಹಾ.
ಅವಾಗ ಹೇಳಿದೆ, ನನಗೆ ಇನ್ನೊಂದು ಒಂದು ಐವತ್ತು ಐವತ್ತೊಂದು ಲಕ್ಷ ಇದ್ದರೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ, ನಾನು ಕೊಡ್ತೇನೆ ನಿಮಗೆ, ಸ್ವಲ್ಪ ಕಷ್ಟದಲ್ಲಿದ್ದೇನೆ ಅಂತ ಹೇಳಿದರು. ಆವಾಗ ಹೇಳಿದೆ ನಾನು ಅಷ್ಟು ಇಲ್ಲ, ಬೇಕಾದರೆ ಒಂದು ಐದು ಸಾವಿರ ಇಟ್ಕೊಳ್ಳಿ, ನನ್ನ ಅಷ್ಟು ಇಲ್ಲ ಬಜೆಟ್ ಈಗ ಸದ್ಯಕ್ಕೆ ಅಂತ ಹೇಳಿದೆ.
ಓಕೆ. ಹಾ. ಹ್ಮ್.
ಮತ್ತು ನಾನು ಅರ್ಜೆಂಟಲ್ಲಿದ್ದೆ ಆ ಟೈಮಲ್ಲಿ, ನನಗೆ ಅರ್ಜೆಂಟ್, ನನಗೆ ಒಂಬತ್ತುವರೆಗೆ ಅಪಾಯಿಂಟ್ಮೆಂಟ್ ಇತ್ತು ನನಗೆ ಸುರತ್ಕಲ್ನಲ್ಲಿ ಭಾಸ್ಕರ್ ಭಂಡಾರಿ ಅವರ ಡಾಕ್ಟರ್ ಶಾಪ್ಗೆ ಹೋಗ್ಲಿಕ್ಕಿತ್ತು ನನಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆವಾಗ ನಾನು ಅಲ್ಲಿ ಹೋಗಿದ್ದೆ, ಅದಕ್ಕೋಸ್ಕರ ಅಷ್ಟೇ ನಾನು ಮಾತನಾಡಿದೆ ಅವರ ಹತ್ರ.
ಹಾ ಹಾ.
ಆಮೇಲೆ ಎಕ್ಸಾಕ್ಟ್ಲಿ ಆಗಿ ಎಕ್ಸಾಕ್ಟ್ಲಿ ಆಗಿ ಈ ಥರ ಅವರ ಕಣ್ ಕಣ್ಮಣಿ ಮತ್ತು ತಾಯಿ ತಂದೆ ಟಾರ್ಚರ್ ಕೊಡಲಿಲ್ಲ ನನ್ನ ಅನಿಸಿಕೆ, ಹಂಡ್ರೆಡ್ ಪರ್ಸೆಂಟ್ ಅವರು ಕೊಡಲಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಮತ್ತು ಮೊನ್ನೆ ಸಹ ಅವರು ಶಾ ಮೋಹಿನಿ ಅಕ್ಕ ಮತ್ತು ಅನುಪಮ ಅಕ್ಕ ಅವರು ಮಾತನಾಡಿದ್ರು, ಅದು ಸಹ ಹಂಡ್ರೆಡ್ ಪರ್ಸೆಂಟ್ ಸರಿ ಅವರು ಮಾತನಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಓಕೆ.
ಹ್ಮ್.
ಮತ್ತು ನಿನ್ನೆ ಒಂದು ನಾನು ವಿಡಿಯೋ ನೋಡಿದ್ದೇನೆ, ಅವರು ಪಕ್ಷಿಕೆರೆಯವರ ಕಟ್ಟಡಗಳು ಅಂತ ಪ್ರೀತಮ್ ಅಂತ ಬರೆದಿದ್ದಾರೆ. ಅವರು ಹೋಗಿ ಅವರ ಅಕ್ಕಂದು ಅಕ್ಕನದು ಇದು ಡೆತ್ ಆಗಿದೆ, ಓಕೆ, ಅವರು ಹೇಳೋದು ಏನು ತಪ್ಪಿಲ್ಲ.
ಹ್ಮ್.
ಬಟ್ ಪಕ್ಷಿಕೆರೆಯವರು ಅಂತ ಜನ ಇಲ್ಲ, ಅಂತ ಪಕ್ಷಿಕೆರೆಯಲ್ಲಿ ನಡೆದಿಲ್ಲ, ಇನ್ನೂ ಸಹ ನಡೆಯಬಾರದು ಅಷ್ಟೇ ನಮ್ಮದು ಇದು ಪ್ರಾರ್ಥನೆ ದೇವರಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಸೊ ನಾವು ಪಕ್ಷಿಕೆರೆಯಲ್ಲಿ ಆ ಥರ ಯಾವಾಗಲೂ ಆಗಲಿ ಆಗಿಲ್ಲ ಸರ್, ಇದು ಫಸ್ಟ್ ಟೈಮ್ ನಮ್ಮ ಪಕ್ಷಿಕೆರೆಯಲ್ಲಿ ಆದದ್ದು.
ಹೇಳಿ. ಹ್ಮ್. ಹ್ಮ್.
ಸೊ ನಮಗೆ ಸಹ ಒಂದು ಅಬ್ಬ ಇದು ಇದುಂಟು, ಎಂತ ವೇದನೆ ಅಂತ ಹೇಳ್ತಾರಲ್ಲ, ಅದು ತುಂಬ ಬೇಸರ.
ಹ್ಮ್ ಹ್ಮ್ ಹ್ಮ್. ಎಸ್, ಬೇಸರ. ಹ್ಮ್.
ಹೌದು, ತುಂಬ ಬೇಸರ ಆಗ್ತಾ ಉಂಟು ಈ ಥರ ಆಗಿದ್ದೆಲ್ಲ ಪಕ್ಷಿಕೆರೆಯಲ್ಲಿ.
ಹ್ಮ್. ಹ್ಮ್. ಓಕೆ.
ಅವರಿಗೆ ಏನಾದರೂ ಸಮಸ್ಯೆ ಇದ್ರೆ ಅವರಿಗೆ ಸರ್, ಕಾರ್ತಿಕ್ನವರಿಗೆ ಏನಾದರೂ ಸಮಸ್ಯೆ ಇದ್ರೆ ಒಬ್ಬರೇ ತಾವು ಇದು ಮಾಡ್ಬೋದಿತ್ತು, ಲೈಫನ್ನು ಹಂತೆ ಮಾಡ್ಬೋದಿತ್ತು.
ಹ್ಮ್. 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 ನಿಜ. ಹ್ಮ್. ಹೌದು.
ಹೌದು ಹೌದಲ್ಲ ಸರ್?
ಹೌದು.
ಸೊ ಅವರ ಚಿಕ್ಕ ಮಗು ನಾಲ್ಕು, ಆ ಚಿಕ್ಕ ಮಗು ನಾಲ್ಕು ವರ್ಷದ ಆವಾಗಲೇ ಅದು ಅಷ್ಟೇ ದೊಡ್ಡದು ನಮ್ಮ ಕಣ್ ಕಣ್ಮಣಿ ಇದ್ದು, ಸೇಮ್ ಕಣ್ಮಣಿ ಮತ್ತು ಮುಖ ಅವರದ್ದು ಸೇಮ್ ಹೋಲ್ತದೆ.
Okay okay.
ಆ ಸಮಯದಿಂದ ಅದೇ ಆ ಕಣ್ಮಣಿಯನ್ನು ಮತ್ತು ಅವರ ಮತ್ತು ಹೆಂಡತಿಯನ್ನು ಅವರು ಇದು ಮಾಡಿದ್ರು.
Okay okay. ಹಾ.
ಅದು ತುಂಬಾ ಒಂದು ಖೇದಕರ ವಿಷಯ ಅಂತ ಹೇಳ್ಬೋದು ನಾನು, ಒಳ್ಳೆ ವೆರಿ ಬ್ಯಾಡ್, ತುಂಬಾ ತುಂಬಾ ಬೇಸರವಾಗುವ ವಿಷಯ.
ನಿಜ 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 ನಿಜ. ಹೌದು.
ಅದು ಅವ್ರು ಮಾಡಿದ್ದು ತಪ್ಪು.
ಹ್ಮ್.
ಮತ್ತು ಅವರ ಜೋ ಫ್ಯಾಮಿಲಿ, ಶಿವಮೊಗ್ಗದವರು ಅವರ ಫ್ಯಾಮಿಲಿಯವರು ಹೇಳ್ತಾರೆ ಹೀಗೆ ಇದೆ ಅಂತ.
ಹ್ಮ್.
ಹೌದು, ಅವರ ಈಗ ಮಗಳು ಇದಾಗಿದೆ, ಡೆತ್ ಆಗಿದೆ, ಅವರು ಹೇಳುವುದರಲ್ಲಿ ಏನು ತಪ್ಪಿಲ್ಲ.
ಹ್ಮ್. ಹೌದು.
ಮತ್ತು ಪ್ರಾಥಮಿಕ ಮತ್ತು ಪೊಲೀಸರು ಪ್ರಾಥಮಿಕ ತನಿಖೆಗೆ ಒಳಪಡಿಸಿದ್ದಾರೆ, ಅದು ಸಹ ನಿಜ.
ಹ್ಮ್. ಹ್ಮ್.
ಯಾಕೆಂದ್ರೆ ಅವ್ರ ಡೆತ್ ನೋಟ್ ಫಸ್ಟ್ ಪ್ರಾಥಮಿಕ ತನಿಖೆಗೆ ಅವರು ಇದು ಮಾಡಬೇಕಾಗ್ತದೆ, ಫೋರ್ಟೀನ್ ಡೇಸ್ ಕಸ್ಟಡಿಗೆ ತೆಗೆದು ಅದು ರೂಲ್ಸ್, ಗೌರ್ಮೆಂಟ್ ರೂಲ್ಸ್ ಪ್ರಕಾರ, ಲೋ ಪ್ರಕಾರ, ಇಂಡಿಯನ್ಸ್ ಲೋ ಪ್ರಕಾರ ಅದು ತಗೊಳ್ಬೇಕಾಗ್ತದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ. ಹಾ. ಹಾ.
ಆಮೇಲೆ ಅದು ಬರ್ತದೆ, ಏನಾಗುದಿಲ್ಲ ಅವರಿಗೆ.
ಹ್ಮ್.
ಎಲ್ಲ ನಾವು ಪ್ರಾರ್ಥನೆ ಮಾಡ್ತೇವೆ, ಎಷ್ಟು ನಾವು ದುಬೈಯಲ್ಲಿ ಪಕ್ಷಿಗೆರೆಯವರು ಇದ್ದಾರೆ, ಎಲ್ಲರೂ ಪ್ರಾರ್ಥನೆ ಮಾಡ್ತೇವೆ, ಅವರು ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಅಷ್ಟೇ ನಾವು ಹೇಳುದು.
ಹ್ಮ್. ಹ್ಮ್. Okay okay yes yes sir, ಖಂಡಿತ ಹೇಳಿ.
ಮತ್ತು ಮತ್ತು ಹೌದು, ಈ ತರ. ಮತ್ತು ಆ ಫ್ಯಾಮಿಲಿ ಬಗ್ಗೆ ನನಗೆ ಅಷ್ಟು ಗೊತ್ತುಂಟು, ಅವರು ಆ ತರ ಜನ ಅಲ್ಲ.
ಹ್ಮ್.
ಯಾಕೆಂದ್ರೆ ಶ್ಯಾಮಲಕ್ಕ ಇಲ್ಲಿ ಕೂಡ ಹೋಗುವಾಗ ಹೇಗಿದ್ದೀರಾ ಅಶೋ ಅಶೋಕ್ ಅಂತ ಕರೀ, ನನ್ನ ಹೆಸರು ಅಶೋಕ್, ಹೇಗಿದ್ದೀರಾ, ಎಂತ ಊಟ ಆಯ್ತಾ, ಏನಾಯ್ತು, ಯಾವಾಗ ಬಂದ್ರಿ, ಎಂತ ಎಂತ, ಯಾಕೆಂದ್ರೆ ಚಿಕ್ಕಂದಿಲ್ಲೇ ಪರಿಚಯ ಉಂಟು ಅವರದೆಲ್ಲ.
ಹ್ಮ್. ಹ್ಮ್. ಹಾ ಹಾ.
ನಾವು ಅಲ್ಲೇ ಅಲ್ಲಿ ಅಲ್ಲೇ ಓಡಾಡಿಕೊಂಡು ಇದ್ದವರು ನಾವು ಚಿಕ್ಕಂದಿರುವಾಗ, ಪಕ್ಷಿಗೆರೆ ನಮ್ಮೆಲ್ಲರಿಗೂ ಗುರ್ತುಂಟು.
ಓಕೆ ಓಕೆ. ಹಾ ಹಾ ಹಾ.
ಸೊ ಅಂಥದ್ರಲ್ಲಿ ಮೊನ್ನೆ ಒಂದು ಎರಡು ತಿಂಗಳ ಮುಂಚೆ ಸರ್, ಅವರ ತಾಯಿಯೇ ಖುದ್ದು ನನಗೆ ಹೇಳಿದ್ರು, ನಿಲ್ಲಿಸಿ ಮಾರ್ಗದ ಮಾರ್ಗದಲ್ಲಿ ಮಾರ್ಗದ ಬದಿಯಲ್ಲಿ, ಸೊ ನನ್ನ ಮಗನಿಗೆ ಏನಾದರೂ ಒಂದು ವಿಧ ಇದ್ರೆ ಕಳಿಸಿ, ಅವರು ಹೋಗ್ಲಿ, ಸ್ವಲ್ಪ ಮನೆಯಲ್ಲಿದ್ದಾರೆ, ಕೆಲಸ ಇಲ್ಲ, ಸ್ವಲ್ಪ ನೋಡಿ ಟ್ರೈ ಮಾಡಿ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಅಂಥದ್ದು ಅಂಥದ್ದು ಹೇಳುವ ಮನಸ್ಥಿತಿ ಇದ್ದವರು ಅವರು ಇದು ಇವರಿಗೆ ಏನಾದರೂ ಟಾರ್ಚರ್ ಮಾಡ್ತಾರ, ಸಾಯ್ಲಿಕ್ಕೆ ಟಾರ್ಚರ್ ಕೊಡ್ತಾರ?
ಹ್ಮ್. ಹ್ಮ್ ಹ್ಮ್.
ನನಗೆ ನಂಬಿಕೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ನಿಜ. ಅಂದ್ರೆ ಅವರಿಗೆ ಮೂರು ಮೂರು ವರ್ಷ ಅಂದ್ರೆ ಮೂರ್ನಾಲ್ಕು ವರ್ಷದಿಂದ ಮಾತುಕತೆ ಇಲ್ಲ ಅಂತೇಳಿ ಅಂತ ಸಂದರ್ಭದಲ್ಲೂ ಕೂಡ ತಾಯಿ ಮಗನ ಬಗ್ಗೆ ಆ, ಒಂದು ಆ, ಮಗ ಮಗ ಜಾಬ್ ಮಾಡ್ಲಿ ಅಂತ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ ಹಾಗಾದ್ರೆ.
ಹೌದು ಹೌದು, ಅದು ನನಗೆ ಮೂರು ವರ್ಷದ ಮುಂಚೆ ಸಹ ಅವರು ಹೇಳಿದ್ರು. ಮೂರು ವರ್ಷದ ಮುಂಚೆ ಸಹ ನನಗೆ ಎರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಊರಿಗೆ ಬರುವಾಗ ನನಗೆ ಅವರು ಸಿಕ್ಕಿದ್ರು, ಒಂದು ಐದು ಹತ್ತು ನಿಮಿಷ ಮಾತನಾಡಿದ್ದಾರೆ.
ಹಾ. ಹ್ಮ್.
ಆವಾಗ ಕಣ್ಮಣಿ ಸಹ ಇದ್ರು, ಕಲ್ಯಾಣಿ ಸಹ ಇದ್ರು, ಮಕ್ಕಳು ಇಬ್ರು ಸಹ ಮಕ್ಕಳಲ್ಲಿ ಇದ್ರು.
ಓಕೆ. ಹಾ.
ಅವರೊಟ್ಟಿಗೆ ನಾನು ಮಾತನಾಡಿದೆ, ಅವರು ಎಲ್ಲರಿಗೂ ಮಾತನಾಡಿದೆ.
ಹಾ. ಓಕೆ.
ಎಷ್ಟು ಹೇಳಿದ್ರೆ ಅರ್ಥ ಆಗುದಿಲ್ಲ, ಮಗನಿಗೆ ಅರ್ಥ ಆಗುದಿಲ್ಲ, ಹೋಗುದಿಲ್ಲ, ಕೆಲಸಕ್ಕೆ ಇದು ಮಾಡ್ತಿಲ್ಲ, ಇಲ್ಲಿ ಸಹ ಯಾವಾಗ ನೋಡಿದ್ರು ಕ್ರಿಕೆಟ್, ಯಾವಾಗ ನೋಡಿದ್ರು ಆಡ್ಲಿಕ್ಕೆ ಹೋಗುದು, ಮನೆದು ಕೆಲಸ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮೊದಲು ಸೈಕಲ್ ಇತ್ತು ಅವನ ಹತ್ರ, ಸೈಕಲಲ್ಲಿ.
ಓಕೆ.
ಆಮೇಲೆ ಅವನು ಆಕ್ಟಿವಾ ತಕೊಂಡ, ಆಕ್ಟಿವಾದಲ್ಲಿ ತಿರುಗಾಡ್ತಿತ್ತು ಅಷ್ಟೇ, ಕೆಲಸ ಮಾಡ್ತಿರ್ಲಿಲ್ಲ ಅವನು.
ಓಕೆ. ಓಕೆ. ಹಾ ಹಾ ಹಾ.
ಅಲ್ಲಿ ಹೋಟೆಲಿಗೆ ಬಂದು ಅವರ ಚಿಕ್ಕ ಕ್ಯಾಂಟೀನ್, ಅವರ ಚಿಕ್ಕ ಕ್ಯಾಂಟೀನ್ ಇತ್ತು ಮೊದಲು ಆ ಕಡೆ ಇತ್ತು, ಈಗ ಅದು ಪಕ್ಷಿಗೆರೆ ಆಟೋ ಎಲ್ಲಿನ ಇಲ್ಲಿ ಉಂಟು, ಕಾರ್ತಿಕ್ ಅಂತ ಹೋಟೆಲ್ ಉಂಟು, ಅದರಲ್ಲಿ ಇದ್ರು ಅವರು.
ಹ್ಮ್. ಕಟ್ಟೆ ಹತ್ರ ಇದೆ. ಹಾ. ಹ್ಮ್ ಹ್ಮ್ ಹ್ಮ್.
ಹೌದು, ಕಟ್ಟೆ ಹತ್ರ, ಗಣಪತಿ ಕಟ್ಟೆ ಹತ್ರ.
ಹ್ಮ್ ಹ್ಮ್.
ಸೊ ಅಂತ ಅಂತ ಜನ ಅವರು ಟಾರ್ಚರ್ ಕೊಡ್ಲಿಲ್ಲ ನನ್ನ ಲೆಕ್ಕಾಚಾರದಲ್ಲಿ.
ಹ್ಮ್. ಹ್ಮ್.
ಅವರು ಟಾರ್ಚರ್ ಟಾರ್ಚರ್ ಕೊಟ್ಟರಾಗಿ ಮೊನ್ನೆ ಎರಡು ತಿಂಗಳ ಮುಂಚೆ ನನಗೆ ಹೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಓ ಹಾಗೆ ಹೇಳಿದ್ರೆ ಅವರ ಅವರ ಮನಸ್ಥಿತಿ ಹಾಗೆ ಇದ್ರೆ ಹೋಗ್ಲಿ, ಬೇಕಾದ್ರೆ ಸಾಯ್ಲಿ, ಕೆಲಸ ಹೋದ್ರೆ ನಮ್ಗೆಂತ ಅಂತ ಹೇಳ್ಬೋದಿತ್ತು ಅವರಿಗೆ.
ಹಾ. ಹ್ಮ್ ಹ್ಮ್.
ಓಕೆ.
ನಮ್ಮ ಹತ್ರ ಕೇಳ್ಬೇಕಂತ ಇರ್ಲಿ ಇರ್ಲಿ ಸರ್, ನಮ್ಮ ಹತ್ರ ಕೇಳ್ಬೇಕಂತ ಇರ್ಲಿಲ್ಲಲ್ಲ ಸರ್.
ಹೌದು ಹೌದು,
ಕರೆಕ್ಟ್ ಅಲ್ಲ, ನಿಜ ಅಲ್ಲ ಸರ್ ಇದು?
ನಿಜ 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 ನಿಜ.
ಹಾ ನೋಡಿ, ಇಲ್ಲಿ ಪಕ್ಷಿಕೆರೆ ಇನ್ನೊಂದು ವಿಷಯ ಇನ್ನೊಂದು ವಿಷಯ ಅಂತ ಸರ್ ಅಂತ ಇಲ್ಲಿ ಪಕ್ಷಿಕೆರೆ ಅವರು ಯಾರು ಸ್ಟೇಟ್ಮೆಂಟ್ ಕೊಟ್ಟದ್ದು ರಾಂಗ್ ಇಲ್ಲ, ರೈಟೇ ಅವರ ಬಗ್ಗೆ ಒಳ್ಳೆದನ್ನೇ ಕೊಟ್ಟಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಅವನಿಗೆ ಸಾಲದ ಹೊರೆ ಇತ್ತು, ಅದು ಸಹ ನನಗೆ ಸುಮಾರು ಎರಡು ಮೂರು ವರ್ಷದ ಮುಂಚೆ ಗೊತ್ತುಂಟು. ಅವನು ಮೂರು ವರ್ಷದ ಮುಂಚೆ ಯಾರೋ ಪಕ್ಷಿಕೆರೆಯಲ್ಲಿ ಹೀಗೇನೆ ಮಾತನಾಡುವಾಗ ನನಗೆ ಕಿವಿಯಲ್ಲಿ ಬಿತ್ತು, ಯಾರಂತ ಈಗ ಎಕ್ಸಾಕ್ಟ್ಲಿ ನನಗೆ ಹೇಳಲಿಕ್ಕೆ ಆಗುದಿಲ್ಲ, ಅವರ ಹೆಸರು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಟ್ ಹೇಳುವಾಗ ಪಾಪ ತುಂಬಾ ಜನ ಸಾಲ ಮಾಡ್ತೇನೆ, ಅವನಿಗೆ ಸಿಗ್ಬೇಡ ಅಂತ ನನಗೆ ಸಹ ಮುಂಚೆ ಹೇಳ್ತಿದ್ರು. ಯಾಕೆ ತುಂಬಾ ಸಾಲ ಮಾಡ್ತಿದ್ದಂತೆ ಅವನು.
ಹ್ಮ್ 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 ಹ್ಮ್
ಅವನು ಯಾವುದಕ್ಕೆ ಸಾಲ ಮಾಡ್ತಿದ್ದ, ಎಂತಕ್ಕೆ ಅಂತ ಅದು ನಂಗೆ ಗೊತ್ತಿಲ್ಲ. ಮತ್ತು ಮದುವೆ ವಿಚಾರ, ಅವರ ಫ್ಯಾಮಿಲಿ ಬಗ್ಗೆ ನನಗೆ, ಅಂದ್ರೆ ಅವನ ಹೆಂಡತಿ ಬಗ್ಗೆ ಅದೆಲ್ಲ ನನಗೆ ವಿಷಯ ಗೊತ್ತಿಲ್ಲ, ಅಂದ್ರೆ ನಾನು ಅವರಿಗೆ ಪರಿಚಯ ಇಲ್ಲ.
ಹ್ಮ್ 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 ಓಕೆ.
ಅಲ್ಲಿ ಕಾರ್ತಿಕ್ ಕಾರ್ತಿಕ್ನ ಇಬ್ಬರು ತಂಗಿಯರು, ಅಕ್ಕಂದಿರು ಮತ್ತು ತಾಯಿ ತಂದೆ ಅವರಿಗೆ ಮಾತ್ರ ಅಷ್ಟೇ.
ಹ್ಮ್
ಮತ್ತು ಅವರಿಗೆ ಎಲ್ಲ ಕಲಿಸಿದವರು ಅವರ ಮಾವ ಯಾರು, ಶ್ಯಾಮಲಕ್ಕನ ತಮ್ಮಂದಿರು ತಮ್ಮಂದಿರ್ ತಮ್ಮಂದಿರಿದ್ದಾರೆ, ಅವರು ತುಂಬಾ ಭಾರಿ ಒಳ್ಳೆಯವರು.
ಹ್ಮ್ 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 ಹ್ಮ್
ಅವರಿಗೆ ಶಾಲೆ ಎಲ್ಲ ಮಾಡಿದ್ರು ಅವರೇ, ಮಾವನವರೇ.
ಓಕೆ.
ಇಷ್ಟೆಲ್ಲ ಖರ್ಚು ಮಾಡಿದವರು ಶಾಲೆಗೆ, ಎಜುಕೇಶನ್ ಎಲ್ಲ ಎಲ್ಲ ಅವರೇ ಮಾಡಿದ್ದು.
ಹಾಂ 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 ಹಾಂ
ಹೆಲ್ಪಿಂಗ್, ಅವರು ತುಂಬಾ ಹೆಲ್ಪಿಂಗ್ ನೇಚರ್, ತುಂಬಾ ಒಳ್ಳೆ ಜನ ಅವರು ಸಹ.
ಓಕೆ ಓಕೆ.
ಸೊ ಅಂತ ಫ್ಯಾಮಿಲಿ ಇರುವಾಗ ಅಂತ ಫ್ಯಾಮಿಲಿ ಇರುವಾಗ ಇವರು ತಾಯಿ ಮತ್ತು ಅಕ್ಕ ಟಾರ್ಚರ್ ಮಾಡಿ ಮಗನ ಮಗನ ಸಾಯಿಸ್ಲಿಕ್ಕೆ ಬಿಡ್ತಾರೆ ಯಾರು ಕೂಡ.
ಹಾಂ ಹ್ಮ್ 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 ಎಸ್.
ಮತ್ತು ಅಫ್ಕೋರ್ಸ್ ಈಗ ರೂಮಿನಲ್ಲಿ ಏನಾದ್ರು ಅವರ ರೂಮಿನಲ್ಲಿ ಮಾ ಒಂದು ಮಾತುಕತೆ ಇಲ್ಲದಿದ್ರೆ ಆ ರೂಮಿನಲ್ಲಿ ಎಂತ ನಡೆದ್ರೆ ಸಹ ಮತ್ತೊಂದು ರೂಮಿನವರು ಹೋಗುದಿಲ್ಲ.
ಹಾಂ ಹಾಂ ಹೌದು, ನಿಜ ನಿಜ ನಿಜ.
ಇದು ನಿಜ ಅಲ್ಲ ಸರ್? ಆಲ್ಮೋಸ್ಟ್. ಮತ್ತು ಮತ್ತು ಮನೆಯಲ್ಲಿ ಒಂದು ಮಗ ಕೆಲಸಕ್ಕೆ ಹೋಗದ್ರೆ, ಮನೆಯಲ್ಲೇ ಇದ್ರೆ, ಏನಾದ್ರೂ ಮಾಡದಿದ್ರೆ ಯಾರು ಸಹ ನಾರ್ಮಲ್ ಬೈತಾರೆ.
ಹಾಂ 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 ಹ್ಮ್ ಹ್ಮ್ ಹ್ಮ್
ಈಗ ನಾವು ಸಹ ನಮ್ಗೆ ಚಿಕ್ಕಂದಿನ ನಮ್ಮ ತಾಯಿ ತಂದೆ ನಮಗೆ ಬೈಯದಿದ್ರೆ, ಖಾಲಿ ನಾವು ಕುತ್ಕೊಂಡು ಮನೆಯಲ್ಲಿ ಊಟ ಮಾಡಿ ಕುತ್ಕೊಂಡು ಇಟ್ಟಿದ್ರೆ, ಇವತ್ತು ನಾನು ದುಬೈಗೆ ಬರ್ತಿರ್ಲಿಲ್ಲ, ದುಬೈಯಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ, ಇಷ್ಟು ದೊಡ್ಡ ಹೋಟೆಲಲ್ಲಿ ಎಕ್ಸಿಕ್ಯೂಟಿವ್ ಶೆಫ್ ಆಗಿ ನಾನು ಕೆಲಸ ಮಾಡ್ತಿರ್ಲಿಲ್ಲ ಸರ್.
ಹ್ಮ್ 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 ಹ್ಮ್
ಊರಿನಲ್ಲಿ ಟಪೋರಿಯಾಗಿ ತಿರ್ಗ ಊರ್ನ ಊರಿನಲ್ಲಿ ನಾನು ಟಪೋರಿಯಾಗಿ ತಿರ್ಗಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಗತ್ಯ ಅಗತ್ಯ ಇರಲಿಲ್ಲ.
ಎಸ್ ಎಸ್ ಖಂಡಿತ.
ತಾಯಿ ತಂದೆ ಬೈ ತಾಯಿ ಹೌದು ತಾಯಿ ತಂದೆ ಅಣ್ಣಂದಿರು ಅಕ್ಕಂದಿರು ಬೈತಾರೆ ಕೆಲವೊಂದು ವಿಷಯಕ್ಕೆ, ಅದು ಒಳ್ಳೇದಕ್ಕೆ ಅಂತ ನಾವು ಭಾವಿಸ್ಬೇಕು ಯಾವಾಗಲೂ.
ಹಾಂ ಹಾಂ ಎಸ್ ಎಸ್ ಖಂಡಿತ ಸರ್. You plus ವಾಹಿನಿ ಜೊತೆಗೆ ಮಾತನಾಡಕ್ಕೆ ಧನ್ಯವಾದ ಸರ್.
ಹೌದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.